ರಾಜಕೀಯವಾಗಿ ಶಿವಪ್ಪನವ್ರ ಕಾಲ, ನಮ್ಮ ನರಸಿಂಹೇಗೌಡರ ಕಾಲದಿಂದ ಕೂಡ ಇತಿಹಾಸ ಇರ್ತಕ್ಕಂಥದ್ದು, ಧಾರ್ಮಿಕವಾಗಿ ಇತಿಹಾಸ ಇರ್ತಕ್ಕಂಥದ್ದು, ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಇತಿಹಾಸ ಹೊಂದಿರತಕ್ಕಂಥ ಕ್ಷೇತ್ರ ನುಗ್ಗೇಹಳ್ಳಿ ಭಾಗ. ಇವತ್ತು ನುಗ್ಗೇಹಳ್ಳಿ ಹಿರೇಕೆರೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕ್ಷೇತ್ರ ಶಾಸಕನಾಗಿ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಒಂದು ಕೆರೆಗಳನ್ನು ತುಂಬಿಸುವಂತ ಕೆಲಸವನ್ನ ಕಾಯವಾಚ ಮನಸೈ ತಾಲೂಕಿನಲ್ಲಿ ಮಾಡಿದ್ದೀನಿ ಅಂತ ಕೂಡ ಹೇಳಿ. ಯಾಕಂದ್ರೆ ಏನಿಲ್ದವರು ಇದು ಬದುಕೋದು, ನೀರಿಲ್ದವ್ರು ಬದುಕಕ್ಕಾಗಲ್ಲ. ಯಾಕಂದ್ರೆ 10 ವರ್ಷಗಳ ಹಿಂದಿನ ಸಂದರ್ಭಗಳನ್ನ ನೀವು ನೆನೆಸ್ಕೊಂಡ್ರೆ ಮುಂದೆ ಹೆಂಗಪ್ಪ ಬದುಕು ಕಟ್ಕೊಳ್ಳೋದು ಅನ್ನೋದು ತೀರ್ಮಾನಗಳಾಗಿದ್ದಿದ್ದು. ಅದನ್ನ ಇವತ್ತಿಲ್ಲಿ ಇನ್ನೊಂದ್ ಕಡೆ ತುಂಬಿಸ್ತೀವಿ, ಅದನ್ನ ತುಂಬಿ ಓವರ್ಫ್ಲೋ ಆಗುತ್ತೆ. ಅದಕ್ಕೂ ಕೂಡ ಗಮನ ಹರಿಸ್ತಾ ಇದೀವಿ. ಅದು ಕೂಡ 19 ಒಂದು ಅವಾರ್ಡ್ ಒಂದು ಬಾಕಿ ಇದೆ, ಒಂದು 900 ಮೀಟರ್ ಜಾಗದ್ದು ಯಾವ್ದು ತೋಟಿ ಪ್ರಾಜೆಕ್ಟ್, ಅದು ಕೂಡ ಒಂದು ಹಂತಕ್ಕೆ ತಂದಿದ್ದೀವಿ. ಬಹುಶಃ ಸರ್ಕಾರದಿಂದ ಆ ಒಂದು 19-1 ಅವಾರ್ಡ್ಗೆ ಹಣನ ಬಿಡುಗಡೆ ಮಾಡಿಲ್ಲ. ಡೆಪಾಸಿಟ್ ಮಾಡಿದ್ಮೇಲೆ ಅದು 19-1 ಅವಾರ್ಡ್ ಆಗ್ತಕ್ಕಂಥದಕ್ಕೆ ಅವಕಾಶ ಆಗುತ್ತೆ. ಅದಕ್ಕೂ ಕೂಡ ಪೂರ್ಣ ಗಮನ ಹರಿಸುವಂತ ಕೆಲಸ. ನೀವು ನಮ್ಮ ಜುಟ್ನಲ್ಲಿ ಕುಮಾರಣ್ಣ ಬಂದೈತೆ, ಕುಡಿಯಕ್ಕೆ ನೀರು ಇರ್ತಿರ್ಲಿಲ್ಲ ಜುಟ್ನಲ್ಲಿ ಬೇರೆ ವ್ಯಾಪ್ತಿನಲ್ಲಿ. ಇವತ್ತು ಆ ಭಾಗದಲ್ಲೆಲ್ಲ ಕೆರೆಗಳು ತುಂಬಿಸಿದ ಸಲುವಾಗಿ ಇವತ್ತೆಲ್ಲ ಉಸಿರಾಡ್ಕೊಳ್ಳುವಂತ ಸನ್ನಿವೇಶ ಇದೆ. ತೆಂಗಿನಕಾಯಿ ಕೂಡ ಹೋದ್ ಸಲ ಒಂದ್ ಸ್ವಲ್ಪ ರೋಗ ರುಜಿನಗಳು ಬಂದಿತ್ತು, ಈ ಸಲ ಪರವಾಗಿಲ್ಲ. ಎಲ್ಲ ಕಡೆ ತೋಟ ನೋಡಿದ್ರೆ ಒಂದು 60% ಸುಧಾರಿಸಿದೆ. ಯಾಕಂದ್ರೆ ರೈತ ಈ ದೇಶದ ಬೆನ್ನೆಲುಬು, ರೈತರಿಗೆ ಶಕ್ತಿ ತುಂಬುವಂತ ಕೆಲಸನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಭಾಗದ ಮುಂದಿನ ಫ್ಯೂಚರ್ ದೃಷ್ಟಿಯಿಂದ ಕಲ್ಕೆರೆ ಹತ್ರ 220 kV ಒಂದು ರಿಸೀವಿಂಗ್ ಸ್ಟೇಷನ್ ಕೂಡ ಇವತ್ತು ಸ್ಯಾಂಕ್ಷನ್ ಮಾಡಿಸಿದ್ದೇನೆ. 220 kV KEB ನಲ್ಲಿ ರಿಸೀವಿಂಗ್ ಸ್ಟೇಷನ್ ಕೂಡ ಇವತ್ತು ಅಪ್ರೂವ್ ಮಾಡಿಸಿದ್ದೇನೆ. ಅದು ಇನ್ನು ಮುಂದಿನ 35 ವರ್ಷದ ರೈತರ ಬೆಳವಣಿಗೆಗೆ, ಆರ್ಥಿಕ ಬೆಳವಣಿಗೆಗೆ ಅದು ಹೆಚ್ಚು ಸಹಕಾರ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಮೊನ್ನೆ TAPCMS ಚುನಾವಣೆ ಮಾಡಿದೀವಿ. ರಾಜಕಾರಣ ಒಂದ್ ಕಡೆ ಬಿಡಲ್ಲ, ಅಲ್ಲಿರ್ತಕ್ಕಂಥ ಟೇಬಲ್ ಕುರ್ಚಿಗಳೆಲ್ಲಾನು ಜಪ್ತಿ ಮಾಡ್ಕೊಂಡು ಹೋಗಿದ್ರು ನಾನು MLA ಆಗೋದಕ್ಕಿಂತ ಮೊದಲು. ಇವತ್ತು ಸಾಮಾನ್ಯವಾಗಿ ದುಡಿಯುವ ಬಂಡವಾಳ 1.5 ಕೋಟಿ ಇಟ್ಟಿದ್ದೀವಿ, ಡೆಪಾಸಿಟ್ 60 ಲಕ್ಷ ಇಟ್ಟಿದ್ದೀವಿ, ಒಂದು 2.5 ಕೋಟಿ ರೂಪಾಯಿ ಕಟ್ಟಡಗಳನ್ನ ಅಸೆಟ್ ಕ್ರಿಯೇಟ್ ಮಾಡಿದ್ದೀವಿ. ಯಾಕೆಂದ್ರೆ ಕೋಆಪರೇಟಿವ್ ಮೂವ್ಮೆಂಟ್ಗಳನ್ನ ಯಾವ ರೀತಿ ನಾವು ಬಲವರ್ಧನೆ ಮಾಡಿದೀವಿ ಅನ್ನೋದು ಮುಖ್ಯವಾದಂಥದ್ದು. ಇನ್ನೊಂದು 15 ದಿವಸ ಒಂದು ತಿಂಗಳು ಡೈರೆಕ್ಟರ್ ಹತ್ರ ಹೋಗಿ ಅಪ್ರೂವಲ್ ಮಾಡೋಣ. ಒಂದು ಐಮಾಸ್ ಪ್ಲೇಟ್ ಅಂದ್ರೆ ಒಂದು 5 ಲಕ್ಷ ರೂಪಾಯಿ ಆಗ್ಬೋದು. ಸಮಟ್ ಅಲ್ಲ, ಐಮಾಸ್ಗೆ ಹಾಕ್ಸೋಣ. ಆಮೇಲೆ ಒಂದು 10 ಲಕ್ಷ ಸುಲಭ ಶೌಚಾಲಯಕ್ಕೆ ಇಟ್ಬಿಡಪ್ಪ ಅದನ್ನ. ಅದ್ರ ಜೊತೆಗೆ ಸಮತಟ್ ಮಾಡಕ್ ಒಂದು 10 ಲಕ್ಷ ಇಟ್ಕೊಳ್ಳಿ. ಪ್ರಾಂಗಣ ಮಾಡೋದ್ ಬೇಡ, ಬೇರೆ ಗ್ರ್ಯಾಂಡ್ ತಗೊಳ್ಳೋಣ. ಯಾಕಂದ್ರೆ ಇರ್ತಕ್ಕಂಥ ದುಡ್ಡನ್ನು ಖಾಲಿ ಮಾಡಿಬಿಟ್ರೆ ಆಮೇಲೆ APMC ನಲ್ಲಿ ಭಾರಿ ಕಷ್ಟ ಆಗ್ತದೆ. ಇದು ಅದನ್ನು ಉಳಿಸ್ಬೇಕು, ಅದನ್ನು ಉಳಿಸ್ಬೇಕು. ಈಗ ಮೊದಲನೇ ಹಂತದಲ್ಲಿ ಒಂದು ಐಮಾಸ್ ಲೈಟು, ಆಮೇಲೆ ಮಳಿಗೆಗಳು ಗುದ್ಲಿ ಪೂಜೆ ಮಾಡ್ತೀವಿ. ಒಂದು 1.5 ತಿಂಗಳೊಳಗಡೆ ಟೆಂಡರ್ ಪ್ರಕ್ರಿಯೆ ಆಗುತ್ತೆ. ಅದನ್ನ ಬಹಿರಂಗವಾಗಿ ಪಾರದರ್ಶಕವಾಗಿ ನಾವು ಮಳಿಗೆಗಳನ್ನ ಹರಾಜು ಪ್ರಕ್ರಿಯೆ ಮಾಡ್ತೀವಿ. ಯಾರು ಇಚ್ಛೆ ಉಳ್ಳವರು, ಕೊಬ್ಬರಿ ಮಾರಾಟಗಾರರು ಇರ್ಬೋದು, ಕಾಯಿ ಮಾರಾಟಗಾರರು ಇರ್ಬೋದು, ಆ ಪಾರ್ಟಿಸಿಪೇಟ್ ಮಾಡಿ ತಗೊಳಕ್ಕೆ ಪಾರದರ್ಶಕವಾಗಿ ನಾವು ಮಾಡ್ತೀವಿ. ನಾವೀಗ ಯಾರೋ ಒಳಗೆ ಇಂಥವ್ರಿಗೆ ಕೊಡೋದು ಮಾಡೋದು ಅಂತ ಅದನ್ನ ಈ ಹಂತದಲ್ಲಿ ಒಂದು 8ರಿಂದ 10 ಮಳಿಗೆ ಮಾಡ್ತೀವಿ. ನೆಕ್ಸ್ಟ್ ಇನ್ನೊಂದು 3-4 ಮಳಿಗೆ ಮಾಡ್ತೀವಿ. ಆ ಮಾಡ್ಬೇಕಾದ್ರೂ ಕೂಡ ಹಂಚಿಗೆ ಮಾಡಲ್ಲ, ಮುಂದಕ್ಕೊಂದು 30 ಅಡಿ ಜಾಗ ಬಿಟ್ಬಿಟ್ಟು ಮಾಡ್ತೀವಿ, 40 ಅಡಿ. ಯಾಕೆಂದ್ರೆ ಮುಂದೆ ಬಂದು ಆ ರೋಡ್ ಹಂಚಿಗೆ ಕಟ್ಬಿಟ್ರೆ ಏನಾಗುತ್ತೆ, ವೆಹಿಕಲ್ಗಳು ನಿಲ್ಸಕ್ಕಾಗಲ್ಲ, ಮತ್ತೊಂದು ನಿಲ್ಸಕ್ಕಾಗಲ್ಲ. ಆ ಒಂದು ವಹಿವಾಟಿಗೆ ಈ ಒಂದು ವ್ಯವಸ್ಥೆಯನ್ನ ಮಾಡೋಣ. ಇಲ್ಲಿ ಪ್ರಾಂಗಣಗಳಿಗೂ ಕೂಡ ಮುಂದಿನ ದಿನಗಳಲ್ಲಿ ನಬಾರ್ಡೋ ಇನ್ನಿತರ ಯಾವುದೇ ಗ್ರಾಂಟ್ ನಲ್ಲಿ ಒಂದು 2 ಕೋಟಿ ಅನುದಾನನ ಬೇರೆ ರೀತಿ ಸ್ಯಾಂಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ಬಡ್ಜೆಟ್ ಮಾರ್ಚ್ ಕಳೆದ ಮೇಲೆ ಅದಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ.